ನಾವು ಕಲ್ಗಟ್ಟ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸೌಮ್ಯ ಅವರ ರಾಜನ್ ಮೋಸಿ ಅಂತ ನಮ್ಮ ಮಿಸಸ್ಸು ಕಲಗಡ್ಡ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಾಗಲಿಂದಲೂ ನಾವು ಉಪಾಧ್ಯಕ್ಷ ಆದಂಥ ಗಿರೀಶ್ ಅವರು ಭಾಳ ತಲೆ ಕೊಟ್ಕೊಂಡೇ ಬರ್ತಾಯಿದ್ರು ಆದರೂ ನಾವು ಅದಕ್ಕೇನು ತಲೆ ಕೆಡ್ಕೊಂಡಿರ್ಲಿಲ್ಲ ಬಿಡು ಇವತ್ತು ಸರ್ತಾರೆ ನಾಳೆ ತರೋತಾರೆ ಇವತ್ತು ಸರ್ತಾರೆ ಅನ್ಕೊಂಡು ನಾವು ಇಂಗೆ ಸುಮ್ಮನೆ ಜೊತೆಗೆ ಕೆಲಸ ಕಾರ್ಯಗಳು ಮಾಡ್ಕೊಂಡು ಬರ್ತಾಯಿದ್ದು ಆದ್ರೂ ಬರ್ತಾ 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 ಅವರು ಇಲ್ಲ ನನಗೆ ಎರಡು ತಿಂಗಳು ರಜಾ ಹಾಕ್ತೀನೋ ರಜಾ ಹಾಕ್ಸಿರಿ ನಾನು ಪ್ರಭಾರ ಆಗ್ತೀನಿ ನಮ್ಮ ಪ್ರಭಾರ ಆಗೋ ಅಧ್ಯಕ್ಷ ಆದಮೇಲೆ ನನಗೀಗ ನಮ್ಮ ಪಂಚಾಯಿತಿಯೊಳಗೆ ಗಾಂಧಿ ಗ್ರಾಮ ಪುರಸ್ಕಾರ ಆಯ್ಕೆಯಾಗಿದೆ ಈಗ ತಾಲೂಕಲ್ಲಿ ನಮ್ಮ ನಂಬರ್ ಒನ್ ಪಂಚಾಯಿತಿ ಕರ್ನಾಟಕ ಗ್ರಾಮ ತಾಲೂಕಲ್ಲಿ ನಂಬರ್ ಒನ್ ಪಂಚಾಯತಿ ಆಗಿದೆ ಆ ಪಂಚಾಯತಿ ನಂಬರ್ ಒನ್ ಆಯ್ತಲ್ಲ ಎಸ್ ಸಿ ಟೈಮಲ್ಲಿ ಬಂದ್ಬಿಡ್ತಲ್ಲ ಗಾಂಧಿ ಗ್ರಾಮ ಪುರಸ್ಕಾರ ಅಂತ ಏನೇ ಮಾಡಿದ್ರು ನಮ್ಮ ಸಮುದಾಯದರೆ ತಗೊಬೇಕು ಅದನ್ನು ಗಾಂಧಿ ಗ್ರಾಮ ಪುರಸ್ಕಾರನ ಆ ವಿಚಾರವಾಗಿ ಇಟ್ಕೊಂಡು ನಮ್ಮ ಉಪಾಧ್ಯಕ್ಷರು ಪ್ರಜಾಕು ರಜಾಕ್ಕೂ ರಜಾ ಹಾಕೋದು ಭಾಳ ಒತ್ತಡ ಕೊಡ್ತಿದ್ರು ನಾವು ಆಗದೆ ಇದ್ದಾಗ ನಮ್ಮ ನಾವು ಆಗದೇ ಇದ್ದಾಗ ಅವರು ನಮಗೆ ಬೆದರಿಕೆ ಹಾಕೋ ಶುರು ಮಾಡಿದರು ಇಳಿಸ್ಬೇಕು ನಿಮ್ಮನ್ನ ಏನು ಮಾಡಬೇಕು ಅಂತ ಅದರಲ್ಲಿ ನಮ್ಮ ಪಿಡಿ ಅವ್ರು ಮೇಡಮ್ ಅವ್ರು ಕೇಳಿಸ್ಕೊಂಡು ಅವರು ಆ ಥರ ಎಲ್ಲ ಮಾತಾಡಬಾರ್ದು ಸರ್ ಅವ್ರ ಜಿ ಬಗ್ಗೆ ಆ ಥರ ಎಲ್ಲ ಮಾತಾಡಬಾರ್ದು ಇಲ್ಲ ಅವರಿಗೆ ಸಂವಿಧಾನ ಇದೆ ಅವರಿಗೆ ಅಂಬೇಡ್ಕರ್ ಕೊಟ್ಟಿರೋವಂಥ ಒಂದು ಇದರಿಂದ ಅವರು ದೇಶ ಆಗ್ಯಾರೆ ನೀವು ಹೇಗೆಲ್ಲ ಕೇಳಬಾರೀ ಅನ್ನೋದಕ್ಕೆ ನೀವು ಅವ್ರ ಜೊತೆಗಿದ್ದೀರ ಅವರೇ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಅವ್ರ ಮೇಲೂ ದಬ್ಬಾಳಿಕೆ ಮಾಡಿ ಒಂದು ಹೋದಾಗ ಬಂದಾಗ ನಮ್ಮ ಫೋಟೋಗಳು ತಗೊಳೋದು ನಾವೆಲ್ಲ ಬೇರೆ ಕಡೆ ಕಾರ್ಯಕ್ರಮ ಮಾಡ್ದೆಲ್ಲ ಫೋಟೋಗಳು ತಗೊಂಡು ಅದನ್ನು ಇಲ್ಲದ ಬಲ್ಲದ ಫೋಟೋಗಳ್ನ ತಕೊಂಡು ಅದ್ರ ಸಂಬಂಧವಿಲ್ಲ ಫೋಟೋಗಳು ತಗೊಂಡು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಎಲ್ಲ ಕಡೆಗೂ ಆ ಕಂಪ್ಲೇಂಟ್ ಕೊಟ್ಬಿಟ್ಟು ನೋಡಿ ಅಧ್ಯಕ್ಷರು ಅಧಿಕಾರ ದುರುಪಯೋಗ ಹೆಂಡತಿ ಅಧ್ಯಕ್ಷರಾಗಿ ಗಂಡ ದುರುಪಯೋಗ ಮಾಡ್ತಾನೆ ಅಂತ ಎಲ್ಲ ಕಡೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮೂರು ನಾಲ್ಕು ಕಂಪ್ಲೇಂಟ್ ಕೊಟ್ಟಾಗ್ಲೂ ಮೂರು ಮೂರ್ನಾಲ್ಕು ತನಿಖಾ ತಂಡ ಬಂದು ನಮ್ಮನ್ನು ತನಿಖೆ ಮಾಡಿದಾಗ ಆ ತನಿಖೆ ಒಳಗೆ ಎಲ್ಲ ನಮ್ಮ ಕಡೆಗೆ ರಿಪೋರ್ಟ್ ಬಂದಿರ್ತದೆ ಯಾವ ಒಂದು ದಾರಿ ಕೇಳಿರ್ಬೇಕು ನೀವು ಆ ತನಿಖಾ ತಂಡ ಬಂದಾಗ ಒಂದು ದಾಳಿಯೊಂದು ನಮಗೆ ಗೊತ್ತಿಲ್ಲ ಅಂತದಾಗ ಆ ಅಡಿ ಭಾಳ ಅವಾಚ್ಯ ಶಬ್ದಗಳಿಂದ ನಮಗಾಗಲಿ ಡಿ ಒ ಮೇಡಮ್ ಅವ್ರಿಗಾಗಿರಲಿ ಅಧ್ಯಕ್ಷರಿಗಾಗಿರಲಿ ಬಾಯಿಗೆ ಬಂದಾಗ ಬೈದಿರ್ತಾರೆ ಜಾತಿ ಇಟ್ಕೊಂಡು ಬೈದಿರ್ತಾರೆ ಅದಾದಮೇಲೆ ನಾವು ತಿರ್ಗಿ ಇನ್ನು ಕಾನೂನಾತ್ಮಕ ಇಷ್ಟೊಂದು ಬಲವಾದ ಇದಿರಬೇಕಾದ್ರೆ ಕಾನೂನು ಹೋರಾಟ ಮಾಡಲು ರೆಡಿ ಇದ್ದೀವಿ ಗಿರೀಶ್ ಅವರು ಬ ಬಂಧಿಸಬೇಕು ಅನ್ನೋದೇ ನಮ್ಮ ಇದು ಅವ್ರ ಜೊತೆಗಿರುವಂಥ ಲೋಕೇಶ್ ಅವರು ಅಷ್ಟೇನೆ ನಾವು ಜೊತೆಗೆ ಆಗ್ಬಿಟ್ಟಿದ್ದೀವಿ ಅಂತ ಒಂದು ಫೋಟೋ ತಗೊಂಡ್ಬಿಟ್ಟು ಅದನ್ನೇ ಫೋಟೋನ ಆಗಿಬಿಟ್ಟು ಆಗ್ಬಿಟ್ಟು ಆಗಿಬಿಟ್ಟು ಅಂತ ಎಲ್ಲ ಕಡೆಗೂ ಓಡಾಡ್ತಾವೆ ಅದ್ಯಾವುದೇ ಕಾರಣಕ್ಕೂ ನಮ್ಮ ಸಮುದಾಯ ಬಿಟ್ಟು ನಾನು ರಾಜಲ್ಲ ನಮ್ಮ ಮೆಂಬರ್ಗಳು ನಮ್ಮ ಲೀಡರ್ಗಳು ಎಲ್ಲ ಯಾರನ್ನೇ ಬಿಟ್ಟು ನಾನು ರಾಜಲ್ಲ ಕಾನೂನಾತ್ಮಕ ಹೋರಾಟ ಮಾಡಲು ಇದ್ದೀವಿ ಗಿರೀಶ್ ಅವರು ಬ ಬಂಧಿಸಬೇಕು ಅನ್ನೋದೇ ನಮ್ಮ ಇದು ಅವ್ರ ಜೊತೆಗೆ ಲೋಕೇಶ್ ಅವರು ಅಷ್ಟೇ ಅದಕ್ಕೆ ನಮ್ಮ ಸಮುದಾಯದವರೆಲ್ಲ ಸೇರ್ಕೊಂಡು ಈಗ ನಮಗೆ ಭಾಳ ಶಕ್ತಿಯನ್ನು ಕೊಟ್ಟಿದ್ದಾರೆ ಆಮೇಲೆ ನಮ್ಮ ಲೀಡರ್ಗಳು ನಮ್ಮ ಮೆಂಬರ್ಗಳು ಎಲ್ಲ ನಮ್ಗೆ ಭಾಳ ಶಕ್ತಿ ಕೊಟ್ಟಿದ್ದಾರೆ ಅವರೆಲ್ಲ ಜೊತೆಗೆ ಇದ್ದಾರೆ ನಮ್ಮ ಜೊತೆಗೆ ಕರ್ನಾಟಕದಂತೆ ಆಡಿಯೋ ವೈರಲ್ ಆಗಿದೆ ಗುಲ್ಬರ್ಗದಿಂದ ನನಗೆ ಫೋನ್ ಮಾಡ್ತಾವ್ರೆ ರಾಯಚೂರಿಂದ ಫೋನ್ ಮಾಡ್ತಾರೆ ಬಳ್ಳಾರಿಯಿಂದ ಫೋನ್ ಮಾಡ್ತಾವ್ರೆ ಹಂಗಾಗಿ ಈಗ ನಮ್ಮ ಸಮುದಾಯದವರು ಎಲ್ಲೆಲ್ಲವರು ಅವರು ಅವರೆಲ್ಲ ಕಡೆಗೂ ಕಂಪ್ಲೇಂಟ್ ಕೊಡಬೇಕು ಅಂತ ಎಲ್ಲ ಕಡೆಗೂ ಹೋರಾಡ್ತಾವೆ ಕಂಪ್ಲೇಂಟ್ ಕೆಲವು ಟೇಷನ್ಗಳು ಕೊಟ್ಟು ಇರ್ತಾರೆ ಹಾಗಾಗಿ ಅದು ದೊಡ್ಡ ಮಟ್ಟಕ್ಕೆ ಹೋಗೋದ್ರಿಂದ ಅವರೆಲ್ಲ ನಮ್ಮ ಜೊತೆಗೆ ಇರೋದ್ರಿಂದ ನಾವು ಇದು ಯಾವುದೇ ಕಾರಣಕ್ಕೂ ಇಲ್ಲಿ ಅಂತ ಪ್ರಶ್ನೆ ಇಲ್ಲ ಕಾನೂನು ಆತ್ಮಕವಾಗಿ ಹೋರಾಟ ನಾವು ನಡೆಸೇ ನಡೆಸ್ತೀವಿ ಇಬ್ಬರನ್ನೂ ಬಂಧಿಸೋವರೆಗೂ ನಾವು ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ ಇರೋಲ್ಲ ಎಲ್ಲ ಸಮುದಾಯ ಏನು ಹೇಳ್ತೋ ಅದು ಕೇಳ್ಕೊಂಡು ನಾವು ಇದು ಮುಂದುವರ್ಸ್ತೀವಿ